ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬೀರೇಶ್ ಪುರುಷ, 28 ಫೆಬ್ರವರಿ 2011, 8:45 ರಾತ್ರಿ, ಬೆಂಗಳೂರಲ್ಲಿ ಜನನ, ಉತ್ತರಾಷಾಢ ನಕ್ಷತ್ರ, ಧನುರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಬೀರೇಶ್ ವ್ಯತಿಪಾತ ಯೋಗದಲ್ಲಿ ಹುಟ್ಟಿದ್ದೀರಾ ಬೀರೇಶ್ ಅವರೇ, ಮೋಸ್ಟ್ ಡೇಂಜರಸ್ ಇದು. ಹೌದು, ನಿಮ್ಮನ್ನ ನೀವೇ ಮೋಸ ಮಾಡ್ಕೋತೀರಾ. ಯಾವುದೇ ಕಾರಣಕ್ಕೂ ಏಳಿಗೆ ಆಗುವುದಿಲ್ಲ, ಯಾವುದೇ ಕಾರಣಕ್ಕೂ ಸಕ್ಸಸ್ ಕಾಣುವುದಿಲ್ಲ, ಯಾವುದೇ ಕಾರಣಕ್ಕೂ ಬೆಳೆಯೋದಿಲ್ಲ ಈ ಯೋಗದಲ್ಲಿ ಹುಟ್ಟಿದವರು. ದಯವಿಟ್ಟು ತಾವು ಈ ಯೋಗದಿಂದ ಆಗುವಂಥ ಅಶುಭ ಫಲಗಳಿಂದ ನೀವು ದೂರ ಆಗ್ಬೇಕಂದ್ರೆ ದಯವಿಟ್ಟು ತಾವು ಗೋಮುಖ ಪ್ರಸವ ಪೂಜೆಯನ್ನು ನೀವು ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಗೋಮುಖ ಪ್ರಸವ ಪೂಜೆ. ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೋಬೇಕು ಈ ವ್ಯತಿಪಾತ ಯೋಗದಿಂದ ಕ್ಲಿಯರ್ ಆಗ್ಬೇಕಂದ್ರೆ. ಹೌದು, ಬಹಳ ಕೆಟ್ಟ ದೋಷ ಇದು. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಂಡಿದ್ದೇ ಕರೆ ಆದರೆ 100ಕ್ಕೆ 100 ಒಳ್ಳೆಯ ಫಲವನ್ನೇ ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ, ಇದು ವೃದ್ಧಾಪ್ಯಾವಸ್ಥೆ, ಇದು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿ ಯಾವುದೇ ಗ್ರಹ ಇರಲಿ ಒಳ್ಳೆಯ ಫಲ ಕೊಡ್ತವೆ. ಆದರೆ ಉಚ್ಚ ನೀಚ ರಾಹು ಕೇತುವೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50 ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹೌದು, ಬನ್ನಿ ಅಸ್ತಂಗತ ಬುಧ ಮತ್ತು ಕುಜ, ವಕ್ರಿಯ ಶನಿ, ನೀಚ ರಾಹು ನೀಚ ಕೇತು, ನೀಚ ರಾಹು ನೀಚ ಕೇತು. ನೋಡಿ, ಕನ್ಯಾ ಲಗ್ನದ ಯೋಗಕಾರಕ ಗ್ರಹಗಳು ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಮತ್ತು ಕುಜ. ಚಂದ್ರ ಮತ್ತು ಕುಜ ಅತಿ ದೊಡ್ಡ ವಿರೋಧಿಗಳು ಕನ್ಯಾ ಲಗ್ನಕ್ಕೆ. ನೋಡಿ, ಒಂದನೇ ಮನೆಯಲ್ಲಿ ಶನಿ, ನಾಲ್ಕನೇ ಮನೆಯಲ್ಲಿ ವಿರೋಧಿ ಚಂದ್ರ ಹಾಗೂ ನೀಚ ಕೇತು, ಪ್ಲಸ್ 10ನೇ ಮನೆಯಲ್ಲಿ ನೀಚ ಕೇತು. ಹಾಗಾಗಿ ಇದನ್ನು ನಾವು ಕಾಳಸರ್ಪ ದೋಷ ಅಂತ ಕರಿತೀವಿ. ನೀಚ ರಾಹು ನೀಚ ಕೇತು ಕೇಂದ್ರದಲ್ಲಿ ಬರಬಾರ್ದು ವೀರೇಶ್ ಅವರೇ. ಕಾಳಸರ್ಪ ದೋಷ, ವಿಪರೀತ ಕಷ್ಟಗಳನ್ನು ನೀವು ಈಗ ತಂದೆ ಜೊತೆಗಿದ್ದೀರಿ, ತಾಯಿ ಜೊತೆಗಿದ್ದೀರಿ, ಅಕ್ಕ ತಂಗಿಯರ ಜೊತೆಗಿದ್ದೀರಿ, ಯಾವುದೇ ಕಾರಣಕ್ಕೂ ಅದು ಎಫೆಕ್ಟ್ ತೋರಿಸಲ್ಲ. ಹೌದು, ಮುಂದೆ ನೀವು ಸ್ವತಃ ಜೀವನ, ಸ್ವಂತ ಜೀವನ, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಜೀವನ ಯಾವಾಗ ಶುರು ಮಾಡ್ತೀರೋ ಆವಾಗ ಶುರು ಆಗುತ್ತೆ ವಿಪರೀತ ಕಷ್ಟಗಳು, ವಿಪರೀತ ಸಾಲಗಳು, ವಿಪರೀತ ಜಗಳ ಜಾಪತ್ರೆಗಳು, ವಿಪರೀತ ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದಗಳನ್ನ ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುವುದಲ್ಲದೆ ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ಕೆಟ್ಟ ಸಮಯ ನಿಮ್ಮನ್ನು ಕಾಡುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಹಾಗೂ ಗೋಮುಖ ಪ್ರಸವ ಪೂಜೆ ತಾವು ಮಾಡ್ಕೊಳ್ಳೋದು ಬಹಳ ಉತ್ತಮ. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ. ಹೌದು, ಚಂದ್ರ ನೋಡಿ, ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ.
ನನ್ಗೆ ಗೊತ್ತಿಲ್ಲ ನಿಮ್ಮ ತಾಯಿಯ ಆರೋಗ್ಯ ಹೇಗಿದೆ ಅಂತ. ಅವರು 100% ಅವ್ರ ಆರೋಗ್ಯ ಕೆಟ್ಟಿರುತ್ತೆ, ಇಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತೆ, ಇಲ್ಲ ಅಂದ್ರೆ ಅವ್ರು ತೊಂದರೆಗೀಡಾಗಿರ್ತಾರೆ, ಪ್ರಾಬ್ಲಮೆಟಿಕ್ ಆಗಿರ್ತಾರೆ 100%. ಅದರಲ್ಲಿ ಯಾವುದೇ ಇಲ್ಲಿ ಸಾಧ್ಯನೇ ಇಲ್ಲ. 100ಕ್ಕೆ 100 ಹೇಳ್ತೀನಿ, ಅವರ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅವರು ಮಾನಸಿಕ ಹಿಂಸೆ ಅನುಭವಿಸ್ತಾರೆ, ಫಿಸಿಕಲಿ ಅವರು ಫಿಟ್ ಆಗಿರೋದಿಲ್ಲ. Something will be problem to your mother. ತಾಯಿ ಯಾವತ್ತೂ ಸುಖವಾಗಿರೋದಿಲ್ಲ, ತಾಯಿ ಜೊತೆಗೆ ಒಳ್ಳೆಯ ವ್ಯವಹಾರ ಇರುವುದಿಲ್ಲ, ತಾಯಿಯ ಆರೋಗ್ಯದಲ್ಲಿ ಏರಾಪೇರಿ ಆಗುತ್ತೆ. ಯಾವುದೇ ವ್ಯವಹಾರ ಆಗಲಿ ಬಿಸ್ನೆಸ್ ಆಗಲಿ ನೀವು ಕ್ಲಿಕ್ ಆಗಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಠಿಣ ಆಗುತ್ತೆ, ಪ್ರಾಪರ್ಟಿಯನ್ನು ಗಳಿಸೋದಿಲ್ಲ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹೆಚ್ಚಾಗಿ ನಿಮ್ಗೆ ಹಾರ್ಟ್ ರಿಲೇಟೆಡ್ ತೊಂದರೆ ಬರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಭಾಳ ಬರುತ್ತೆ. ಅದು ಅಲ್ಲದೆ ಕಂಫರ್ಟಬಲ್ ಆಗಿ ಯಾರ ಜೊತೆಗೆ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿ ಬಹಳ ಕೆಡುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕೆಡುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡುವುದಿಲ್ಲ, ಮಾಡಿದರೂ ಪ್ಲೆಜ್ಜಲ್ಲಿರ್ತವೆ. ಪ್ರಾಪರ್ಟಿ, ಮನೆ, ಶಾಪು, ತೋಟ, ಹೊಲ ಇತ್ಯಾದಿಗಳನ್ನು ಖರೀದಿ ಮಾಡಿದರೂ ಸಂಕಷ್ಟದಲ್ಲಿ ಸಿಗಾಕೋತೀರಿ, ಕೋರ್ಟು ಕಚೇರಿಯಲ್ಲಿ ತೊಂದರೆ ಅನುಭವಿಸ್ತೀರಿ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ. ದಯವಿಟ್ಟು ಚಂದ್ರ ಮತ್ತು ರಾಹು ಶಾಂತಿ ಮಾಡ್ಕೊಳ್ಳಿ. This is not good. ಹೌದು ನೋಡಿ, ಇವನು 11ನೇ ಮನೆ ಸ್ವಾಮಿ, 4ನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. 4ನೇ ಭಾವದ ಫಲ ಹೇಳಿದೆ ನಾನು ನಿಮ್ಗೆ ಆಲ್ರೆಡಿ, ಆದರೆ 11ನೇ ಭಾವದ ಫಲವೂ ಕೆಟ್ಟು ಹೋಗುತ್ತೆ ನಿಮಗೆ. ಹೌದು, ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಸರಿ ಇರುವುದಿಲ್ಲ, ಜೀವನ ಲಾಭದಲ್ಲಿ ಇರುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಬಳಲ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಅಂಕರು ಆಗೋದಿಲ್ಲ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣವನ್ನು ಕಳ್ಕೋತೀರಿ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಒಳ್ಳೆ ಮಿತ್ರರನ್ನು ಹೊಂದೋದಿಲ್ಲ. 4ನೇ ಮನೆಯಲ್ಲಿ ಗ್ರಹಣ ದೋಷ ಆಗಬಾರ್ದು. ಆಲ್ಮೋಸ್ಟ್ ಅಲ್ಲಿ ನೆಮ್ಮದಿ ಕಳ್ಕೊಳ್ಳುವಂಥ ವಿಚಾರ ಇದು. ದಯವಿಟ್ಟು ಗ್ರಹಣ ದೋಷದ ನಿವಾರಣೆ ಮಾಡ್ಕೊಳ್ಳಿ. ಶುಕ್ರ ಇಲ್ಲಿ 7 ಕ್ಯಾರೆಟ್ ಓಪಲ್ ಹಾಕೊಳ್ಳಿ, ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಹೋಮ ಮಾಡಿ ನಿಮಗೆ ಕೊಡ್ತೀನಿ ನಾನು. ಹೌದು, ಯಾರು ಇವನು? 2 ಮತ್ತು 5ನೇ ಭಾವದ ಸ್ವಾಮಿ. ಇಲ್ಲಿ 1ನೇ ಮನೆಯಲ್ಲಿ ಶನಿ ಇದ್ದಾನೆ, ಅದನ್ನು ಇವನೇ ಕೊಡ್ತಾನೆ ಫಲ. ಫಸ್ಟ್ ಶನಿದು ಹೇಳಬೇಕಲ್ಲ ನಾನು, 1ನೇ ಭಾವದ ಸ್ವಾಮಿ.
ಪ್ಲಸ್ 9ನೇ ಭಾವದ ಸ್ವಾಮಿ. ಇವನು 1 ಮತ್ತು 5ನೇ ಭಾವದ ಸ್ವಾಮಿ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ಇದಕ್ಕೆ ನಾವು. ಶನಿ 5ನೇ ಭಾವದ ಸ್ವಾಮಿಯಾಗಿ 1ನೇ ಮನೆಯಲ್ಲಿ ಬಂದಿದ್ದಾನೆ. ಅದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿ ಇರ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಕಾಯ್ಕೋತೀರಿ. ಇದು 1ನೇ ಭಾವದ ಫಲ. 5ನೇ ಭಾವದ ಫಲ, 2ನೇ ಭಾವದ ಫಲ. ಯಾಕಂದ್ರೆ ಇವನು 2ನೇ ಮನೆ ಸ್ವಾಮಿ ಅಲ್ಲ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಿರ್ತೀರಿ, ಒಳ್ಳೆ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ಯಾವುದೇ ಕಾರಣಕ್ಕೂ ಸಮತೋಲನವಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದಲ್ಲಿ ಸ್ವಚ್ಛಂದ ಮೆರಿತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಹಾಗೂ ಧಾಟಿ ಯಶಸ್ವಿ ಇರ್ತೀರಿ, ಸಂಸ್ಕಾರಿ ಇರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 2ನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಪಡ್ಕೋತೀರಿ, ಒಳ್ಳೆ ದಾಂಪತ್ಯ ಬರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ, ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅತ್ತೆ ಮಾವ ಎಲ್ಲರ ಗೆಳೆಯರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು 5ನೇ ಭಾವದ ಫಲ. ಇವನು 5ನೇ ಭಾವದ ಸ್ವಾಮಿನೇ. ಯಾರು? ಶನಿ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯವೊಡನೆ ಒಳ್ಳೆಯ ವ್ಯವಹಾರ ಮತ್ತು ಸಂಬಂಧ ಇಟ್ಕೋತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗೆಲುವು ಸದಾ ನಿಮ್ಮದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಸುಸಂಸ್ಕೃತ ನೆಮ್ಮದಿಯ ಬದುಕನ್ನು ಬದುಕ್ತೀರಿ.
ಇದು 9ನೇ ಭಾವದ ಫಲ. ದಯವಿಟ್ಟು 7 ಕ್ಯಾರೆಟ್ ಓಪೆಲ್ ಹಾಕಿ, ಇನ್ನೂ ಒಳ್ಳೇದಾಗುತ್ತೆ. ಬಟ್ ಆಲ್ಮೋಸ್ಟ್ ಅಲ್ಲಿ ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಭಾಳ. ಹೌದು ಬೀರೇಶ್ ಅವರೇ, ನಿಮ್ಮದು ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಭಾಳ ಇದೆ. ಲವ್ ಕಮ್ ಆರೆಂಜ್ ಇಲ್ಲ ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಭಾಳ ಇದೆ. ಹೌದು, ಮಲ್ಟಿಪಲ್ ಅಫೇರ್ಸ್ ಆಗೋದು ಭಾಳ ಚಾನ್ಸ್ ಇದೆ. ಹೆಣ್ಣಿನ ಮೇಲೆ ನೀವು ಆಕರ್ಷಣೆ ಮಾಡ್ತೀರಿ, ಇಲ್ಲ ಹೆಣ್ಣು ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ. ಇದು ಕಟ್ಟಿಟ್ಟ ಬುತ್ತಿ. ಸೊ ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ವಿಕಾಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀನಿ ಅಂತ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರ ಹೇಳುತ್ತೆ. ಯೋಗ ಚಂದ್ರಿಕೆ, ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ವಿರೋಧಿ ಕುಜ ಅಸ್ತಂಗತ, ಬುಧನೂ ಅಸ್ತಂಗತ, ಒಂದನೇ ಮನೆ ಸ್ವಾಮಿ. ಬಟ್ ಒಂದನೇ ಮನೆ ಸ್ವಾಮಿಯಲ್ಲಿ ಶನಿ ಬಂದಿದ್ದಕ್ಕೆ ನಿಮ್ಮದು ಆಟ ನಡೀತಾ ಇದೆ. ಇಲ್ಲ ಅಂದರೆ ಒಂದನೇ ಭಾವದಲ್ಲಿ ಶನಿ ಬರಲಿಲ್ಲ ಅಂದಿದ್ರೆ ಬಹಳ ಕಷ್ಟಕ್ಕೀಡಾಗ್ತಿದ್ರಿ ನೀವು. ನಿಮಗೆ ಜ್ಞಾನ ಬೆಳೀತಿದ್ದಿಲ್ಲ, ಬುದ್ಧಿ ಬೆಳೀತಿದ್ದಿಲ್ಲ, ಬೆಳವಣಿಗೆ ಆಗ್ತಿರ್ಲಿಲ್ಲ. ಬಟ್ ಶನಿ ಅದನ್ನು ಕವರ್ ಮಾಡಿದ್ದಾನೆ. ವೀರೇಶ್ ಅವರೇ, ಸೂರ್ಯ ಆರನೇ ಮನೆಯಲ್ಲಿ ಬಂದರೆ ಆಲ್ಮೋಸ್ಟ್ ಆಲ್ ಅವರು ಸರ್ಕಾರಿ ನೌಕರಿ ಮಾಡ್ತಾರೆ. ಗುರು 13 ಡಿಗ್ರಿ ಏಳನೇ ಮನೆಯಲ್ಲಿದ್ದಾನೆ, ಸ್ವಂತ ಮನೆಯಲ್ಲಿದ್ದಾನೆ. ಇಲ್ಲಿ 7 ಮತ್ತು 4ನೇ ಭಾವದ ಫಲವನ್ನು ಕೊಡೋದಲ್ದೇ ಹಂಸ ಮಹಾಪುರುಷ ರಾಜಯೋಗವನ್ನು ಜನರೇಟ್ ಮಾಡ್ತಾನೆ. ಬಹಳ ದೊಡ್ಡ ರಾಜಯೋಗ ಇದು. ಹೌದು ನೋಡಿ, ಪಂಚಮಹಾಪುರುಷ ರಾಜಯೋಗ ರಾಹು ಕೇತು ಸೂರ್ಯ ಚಂದ್ರನಿಂದ ಆಗುವುದಿಲ್ಲ. ಇನ್ನು ಉಳಿದ 5 ಗ್ರಹಗಳಿಂದ ಮಾತ್ರ ಪಂಚಮಹಾಪುರುಷ ರಾಜಯೋಗ ಆಗುತ್ತೆ. ಶನಿಯಿಂದ ಸಸ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಿಕ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ. ಇವನು ದಾಂಪತ್ಯಕ್ಕೆ ಯಾವತ್ತು ಕಾಲಿಡ್ತಾನೋ ಅವತ್ತು ಇವನ ಲೈಫ್ ಚೇಂಜ್ ಆಗುತ್ತೆ, ಹಣೆ ಬಾರ ಚೇಂಜ್ ಆಗುತ್ತೆ. ದಾಂಪತ್ಯಕ್ಕೆ ಯಾವಾಗ ಕಾಲಿಡ್ತಾನೆ ಅವತ್ತಿಂದ ಇವನ ಜೀವನದ ಗುರಿ ಚೇಂಜ್ ಆಗುತ್ತೆ, ಜೀವನದ ಎತ್ತರ ಕೇಳ್ತಾನೆ. ಹೆಂಡತಿಯಿಂದ ಇವನಿಗೆ ಲಕ್ ಭಾಳ ಇದೆ.
ಯಾಕಂದ್ರೆ ಏಳನೇ ಮನೆಯಲ್ಲಿ ಹಂಸ ಮಹಾಪುರುಷ ರಾಜಯೋಗ ಇದೆ. ನೋಡಿ, ಒಳ್ಳೆ ದಾಂಪತ್ಯವನ್ನು ವ್ಯವಸ್ಥಾನೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಗುಣಗಳು ಇರ್ತವೆ ಅವಳಿಗೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಲಿ, ಲಕ್ಕಿ ಇರ್ತಾನೆ, ಕ್ಲಿಕ್ ಆಗ್ತಾನೆ. ಸೆಕ್ಷುವಲ್ ಲೈಫ್ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ. ಒಂದಿನ ಸುಖ ಒಂದಿನ ಕಷ್ಟ ಅಂತಿರೋದಿಲ್ಲ, ಒಂದೇ ಲೆವೆಲ್ ಹೋಗ್ತಾನೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫಲವನ್ನು ಪಡ್ಕೋತಾನೆ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನು ಪಡಿತಾನೆ. ಇದು ಏಳನೇ ಭಾವದ ಫಲ. ನೋಡಿ, ಚಂದ್ರ ಮತ್ತು ರಾಹು ಶಾಂತಿ ಮಾಡಿಕೊಂಡಿದ್ದೇ ಕರೆ ಆದರೆ ನಾಲ್ಕನೇ ಭಾವದ ಫಲವನ್ನು ನೀವು 100% ಪಡಿತೀರಿ. ತಾಯಿಯ ಆರೋಗ್ಯದಲ್ಲಿ ಏರಿಕೆ ಆಗುತ್ತೆ. ತಾಯಿ ಜೊತೆಗೆ ಒಳ್ಳೆ ವ್ಯವಹಾರ ಮತ್ತು ಒಳ್ಳೆ ಸಂಬಂಧ ಇರುತ್ತೆ. ತಾಯಿ ಮೇಲೆ ವ್ಯಾಮೋಹ ಬೆಳೆಯುತ್ತೆ. ಒಳ್ಳೆ ವ್ಯವಹಾರಸ್ಥರಾಗ್ತಾರೆ. ಒಳ್ಳೆ ಸುಖಮಯ ಜೀವನ ಸಾಗಿಸ್ತಾನೆ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾನೆ. ಹೈಯರ್ ಎಜುಕೇಷನ್ ಬರುತ್ತೆ. ಹಾರ್ಟ್ ರಿಲೇಟೆಡ್ ಯಾವುದೂ ಪ್ರಾಬ್ಲಮ್ ಬರೋದಿಲ್ಲ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾನೆ. ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾನೆ. ಮೂವಬಲ್, ಇಂಡಿಮೂವಬಲ್ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಹೊಲ, ಮನೆ, ಶಾಪು, ತೋಟ ಇವನು ಖರೀದಿ ಮಾಡ್ತಾನೆ. ಆದರೆ ಚಂದ್ರ ರಾಹು ಶಾಂತಿ ಆಗಬೇಕು. ಚಂದ್ರ ಮತ್ತು ರಾಹು ಶಾಂತಿ ಆದರೆ ಮಾತ್ರ. ಹಂಸ ಮಹಾಪುರುಷ ರಾಜಯೋಗ ಅತಿ ದೊಡ್ಡ ರಾಜಯೋಗ, ಎಕ್ಸ್ಟ್ರಾರ್ಡಿನರಿ ಅಲ್ಟಿಮೇಟ್ ಯೋಗ. ಒಳ್ಳೆ ಕ್ಯಾರೆಕ್ಟರ್ನ ಹೊಂದಿರ್ತಾರೆ, ಒಳ್ಳೆ ಮಾನಸಿಕವಾಗಿ ಸಶಕ್ತರಾಗಿರ್ತಾರೆ, ಒಳ್ಳೆ ವಿದ್ಯಾವಂತರಾಗಿರ್ತಾರೆ, ಒಳ್ಳೆ ಬುದ್ಧಿವಂತರಾಗಿರ್ತಾರೆ, ಧರ್ಮವನ್ನು ನಂಬೋರಾಗಿರ್ತಾರೆ, ದೇವರ ಮೇಲೆ ನಂಬಿಕೆ ಇಡೋರಾಗಿರ್ತಾರೆ, ಸಂತರನ್ನ ಸಂತೈಸ್ತಾರೆ, ಚಿಕ್ಕವ್ರನ್ನ ಬಹಳ ಪ್ರೀತಿಯಿಂದ ನೋಡ್ಕೋತಾರೆ, ದೊಡ್ಡವ್ರನ್ನ ಬಹಳ ಪ್ರೇಮದಿಂದ ಸಂತೈಸ್ತಾರೆ. ಬಹಳ ಒಳ್ಳೆ ಕ್ಯಾರೆಕ್ಟರ್ ಇರುತ್ತೆ ಹಂಸ ಮಹಾಪುರುಷ ರಾಜಯೋಗದ್ದು. ಯಾರ ಜಾತಕದಲ್ಲಿ ಹಂಸ ಮಹಾಪುರುಷ ರಾಜಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿರ್ತಾನೆ. ಹಂಸ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಇದು. ನೋಡಿ, ಕೇತು ಮೇಲೆ ಶನಿ ದೃಷ್ಟಿ ಇದೆ. ಇಲ್ಲ ಅಂದರೆ ನೀವು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾವುದೇ ಕೆಲಸದಲ್ಲಿ ನೀವು ಇರ್ತಿರ್ಲಿಲ್ಲ. ಬಟ್ ಹಾಗಂತ ನೀವು ಸುಮ್ಮನೆ ಬಿಡೋಂಗಿಲ್ಲ. ನೋಡಿ, ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು, ಪ್ಲಸ್ ಗೋಮುಖ ಪೂಜೆ ಮಾಡಲೇಬೇಕು, ಪ್ಲಸ್ ಕುಜಶಾಂತಿ ಮಾಡಲೇಬೇಕು. ಸಾರಿ, ಚಂದ್ರ ಮತ್ತು ಕುಜಶಾಂತಿ ಮಾಡಲೇಬೇಕು. ಗೋಮುಖ, ಸಾರಿ, I'm sorry, ಗೋಮುಖ ಪೂಜೆ, ಕುಜಶಾಂತಿ, ಚಂದ್ರಶಾಂತಿ, ನಾಗ ಪ್ರತಿಷ್ಠಾಪನೆ ಇವನ್ನ ನೀವು ಮಾಡಿಕೊಳ್ಳೇಬೇಕು. ಶನಿ ನೋಡಿ, ನಿಮ್ಮ ಮೂರನೇ ಭಾವ ನೋಡ್ತಾನೆ, ನಿಮ್ಮ ಏಳನೇ ಭಾವ ನೋಡ್ತಾನೆ, ನಿಮ್ಮ 10ನೇ ಭಾವ ನೋಡ್ತಾನೆ. 10ರಲ್ಲಿ ಕೇತುನಿಂದಾಗುವ ಎಲ್ಲ ಕೆಟ್ಟ ಫಲಗಳ ನಿವಾರಣೆ ಮಾಡೋದ್ರಿಂದ 7ರಲ್ಲಿ ಒಳ್ಳೆಯ ದಾಂಪತ್ಯ, 3ರಲ್ಲಿ ಬಂಡೆ ಧೈರ್ಯ, 1ರಲ್ಲಿ ವ್ಯಕ್ತಿತ್ವ ವಿಕಸನ. ಯಾರ ಲಗ್ನದಲ್ಲಿ ಶನಿ ಇರ್ತಾನೋ ಅವರು ವಿಪರೀತ ಬುದ್ಧಿವಂತರಾಗ್ತಾರೆ, ಬಹಳ ಬುದ್ಧಿವಂತರಾಗ್ತಾರೆ. ಹೌದು, ಸೀದಾ ನಿಮ್ಮ 5ನೇ ಮನೆ 11ನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, ಆಮೇಲೆ ನಿಮ್ಮ 3ನೇ ಭಾವ ನೋಡ್ತಾನೆ. 11ರಲ್ಲಿ ಒಳ್ಳೆಯ ಲಾಭ, 1ರಲ್ಲಿ ಒಳ್ಳೆಯ ವ್ಯಕ್ತಿತ್ವ, 3ರಲ್ಲಿ ಬಂಡೆ ಧೈರ್ಯ. ಸೊ ದಯವಿಟ್ಟು ನಾನು ಹೇಳೋದನ್ನು ನೀವು ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತ ಹೇಳ್ತಾ ಬನ್ನಿ ನವಮಾಂಶ ನೋಡೋಣ. ಮದುವೆ ಆದಮೇಲೆ ಜೀವನ ಹೇಗಿರುತ್ತೆ ಅದು ಬಹಳ ಮುಖ್ಯ ಅಲ್ವಾ? 1 5 7 9 ನೋಡಿ, 1ನೇ ಭಾವದ ಸ್ವಾಮಿ ಯಾರು? ಚಂದ್ರ 6ರಲ್ಲಿದ್ದಾನೆ. 7ನೇ ಭಾವದ ಸ್ವಾಮಿ ಲಗ್ನದಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ಎಲ್ಲದಕ್ಕಿಂತ ರುಚಕ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸಿ ಅನುಭವಿಸ್ತಾನೆ. ಆದರೆ 9ನೇ ಮನೆಯಲ್ಲಿ ಬುಧ, 12ನೇ ಮನೆ ಸ್ವಾಮಿ ನೀಚ ಇದ್ದಾನೆ. ತಾವು ದಯವಿಟ್ಟು ಅರ್ಕ ವಿವಾಹ ಮಾಡ್ಕೊಂಡು ಮದುವೆಯಾಗಿ. ಹೌದು, ಮದುವೆಕ್ಕಿಂತ ಮುಂಚೆ ಏಕೆ ಗಿಡಕ್ಕೆ ತಾಳಿ ಕಟ್ಟಿಸ್ತಾರೆ. ಬನ್ನಿ ಎಜುಕೇಶನ್ ನೋಡೋಣ. ಮಗು ಚಿಕ್ಕದಿದೆ, ಈಗ 13 ವರ್ಷ. 5ನೇ ಮನೆ ಸ್ವಾಮಿ 7ನೇ ಮನೆಯಲ್ಲಿದ್ದಾನೆ. 9ನೇ ಮನೆ ಸ್ವಾಮಿ 9ನೇ ಮನೆಯಲ್ಲಿರೋದ್ರಿಂದ ಒಳ್ಳೆ ಎಜುಕೇಶನ್ ಸಿಗುತ್ತೆ ನಮಗೆ. ಹೌದು, ಸರ್ಕಾರಿ ನೌಕರಿ ಕಟ್ಟಿಟ್ಟ ಬುತ್ತಿ, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. 10ನೇ ಮನೆಯಲ್ಲಿ ನೋಡಿ, 9ನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಗುರು ಸ್ವಂತ ಮನೆಯಲ್ಲಿದ್ದಾನೆ, 7ನೇ ಮನೆ ಕುಜ ಇದ್ದಾನೆ. ಸರ್ಕಾರಿ ನೌಕರಿ ಗ್ಯಾರಂಟಿ, ದೊಡ್ಡ ಆಫೀಸರ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತವೆ. ತಗೊಳ್ಳಿ, ಎಷ್ಟು ಜೀರೋ ಬೇಕೋ ಅಷ್ಟು ಜೀರೋ ಹಾಕ್ಕೊಳ್ಳಿ, ಇಷ್ಟು ಪರ್ಸೆಂಟೇಜ್ ಗ್ಯಾರಂಟಿ ಕೊಡ್ತೀನಿ. ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ನೌಕರಿ ಸಿಗುತ್ತೆ. ನಾನು ಹೇಳುವ ಮನೆಯಲ್ಲಿ ತಾಯಿಗೆ ತೊಂದರೆ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ದಯವಿಟ್ಟು ನಾನು ಹೇಳುವ ಎಲ್ಲ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಚಂದ್ರ ಒಳ್ಳೆಯದಲ್ಲ, ತಾಯಿ ಆರೋಗ್ಯ ಸರಿ ಇಲ್ಲ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಗೋಮುಖ ಪೂಜೆ ಮಾಡ್ಕೊಳ್ಳಿ, ಅರ್ಕ ವಿವಾಹ ಮಾಡ್ಕೊಳ್ಳಿ, ಚಂದ್ರ ಮತ್ತು ಕುಜ ಶಾಂತಿ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಮತ್ತು ಕೇತು ಎರಡೂ ಬಂದರು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.